ನಿಮ್ಮ ವಯಸ್ಸು ನಿಮ್ಮ ಹಕ್ಕು, S one Kannada news. ಕ್ಷಣ ಕ್ಷಣಕ್ಕೆ ಸುದ್ದಿಗಾಗಿ ನೋಡ್ತಾ ಇರಿ S One Kannada news. ನಾನು ಜಾವೀದ್ ಇಕ್ಬಾಲ್ ಎನ್. ಇಂತಹ ವಿಡಿಯೋ ನೋಡಲು ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪೇಜ್ಗೆ ಫಾಲೋ ಮಾಡಿ. ಇವತ್ತು ನಾವು ಕ್ಯಾಲೂರ್ ಗ್ರಾಮ ಪಂಚಾಯತಿ ಹತ್ರ ಇದ್ದೀರಿ, ಕೋಲಾರ ತಾಲೂಕು, ಕೋಲಾರ ಡಿಸ್ಟಿಕ್, ಕರ್ನಾಟಕ. ಇದು Kyalanur silk reelers cooperative society. ನಾಳೆ ನಾಳೆ ಬುಧವಾರ ಇಪ್ಪತ್ತೊಂಬತ್ತು ಚುನಾವಣೆ. ಈ ಸೊಸೈಟಿದು ಚುನಾವಣೆ ಇದೆ. ಬನ್ನಿ, ಈ ಸೊಸೈಟಿಗೆ ಒಳಗಡೆ ನೋಡೋಣ. ಇಲ್ಲಿ ಸಿಲ್ಕ್ ರೀಲರ್ಸ್ ಎಲೆಕ್ಷನ್ ಕಂಟೆಸ್ಟ್ ಮಾಡುವವರು, ಈ ಸೊಸೈಟಿ ಚುನಾವಣೆಗೆ ಕಂಟೆಸ್ಟ್ ಮಾಡ್ತಾ ಇರೋದು ಕ್ಯಾಂಡಿಡೇಟ್ಗಳು. ಇಲ್ಲಿ ಎರಡು ಗ್ರೂಪ್ ಕಂಟೆಸ್ಟ್ ಮಾಡ್ತಾ ಇದ್ದಾರೆ. ಈ ಸೊಸೈಟಿಗೆ ಅಧ್ಯಕ್ಷರು ಆಗಿರುವ ಲಿಸ್ಟು. ಮೊದಲು ಇಲ್ಲಿ ಪ್ರೆಸಿಡೆಂಟ್ ಆಗಿರೋ ವ್ಯಕ್ತಿ ಸೈಯದ್ ಅಬ್ದುಲ್ ಸಮದ್. ಸುಮಾರು ವರ್ಷಗಳಿಂದ ಈ ಸೊಸೈಟಿ ನಡೀತಾ ಇದೆ. ಕೆಲವರು ಮುಖಂಡರು ಇಲ್ಲಿ ಕೊಂಡಿದ್ದಾರೆ. ಶೇಖ್ ಸಿರಾಜುದ್ದೀನ್ ಸಾಹೇಬರು ಮತ್ತು ರಾಮಣ್ಣ, ನಸೀರ್ ಅಹಮದ್ ಮತ್ತು ಸಾಬ್ಜಿ ಸಾಹೇಬರು, ಸಿ ಎಂ ಮುನೆಪ್ಪ ಅವರು. ಈ ಸೊಸೈಟಿಗೆ ಸುಮಾರು ವರ್ಷಗಳಿಂದ ಸುಮಾರು ವರ್ಷಗಳಿಂದ ಈ ಸೊಸೈಟಿ ಇವರು ಮಾರ್ಗದರ್ಶನದಲ್ಲಿ ನಡೀತಾ ಇದೆ. ಈ ಬಾರಿ ಚುನಾವಣೆಯಲ್ಲಿ ನಮ್ಮ ಸಮೀಕ್ಷೆ report neck to neck fight ಇದೆ ಇಬ್ರು ಗ್ರೂಪ್ಗೆ. ಒಂದು ಗ್ರೂಪ್ ಬಂದು ಬಾಬಾ ಸಾಬ್ದು, ಮತ್ತೆ ಒಂದು ಗ್ರೂಪ್ ಜೆ ಪಿ ರಾಜು ಶಫಿ. ನಾಳೆ ಹತ್ತು ಗಂಟೆಯಿಂದ ಪೋಲಿಂಗು ನಾಲ್ಕು ಗಂಟೆವರೆಗೂ. ಎಲ್ಲ ರೀಲರ್ಸ್ ಇಂದ ವಿನಂತಿ, ಯಾರು ವೋಟ್ ಮಿಸ್ ಮಾಡಬೇಡಿ. ನಿಮ್ಮ ಅಮೂಲ್ಯವಾದ ಮತ ಚಲಾಯಿಸಿ. ಸಮಯ ಜ್ಞಾಪಕ ಇಟ್ಕೊಳ್ಳಿ, ಹತ್ತು ಗಂಟೆಯಿಂದ ನಾಲ್ಕು ಗಂಟೆವರೆಗೂ.